hingu ಭಾರತೀಯ ಮಸಾಲೆಗಳಲ್ಲಿ ಪ್ರಮುಖ ಸ್ಥಾನವನ್ನ ಹೊಂದಿರುವಂತಹ ವಸ್ತು. ಇದರ ಪರಿಮಳ ಮತ್ತು ಔಷಧೀಯ ಗುಣಗಳಿಂದಾಗಿ hingu ಭಾರತೀಯ ಭಕ್ಷ್ಯಗಳಲ್ಲಿ ವ್ಯಾಪಕವಾಗಿ ಬಳಸಲ್ಪಡುತ್ತದೆ. ಇದಲ್ಲದೆ ಇಂಗುವನ್ನ ಆಯುರ್ವೇದ ಚಿಕಿತ್ಸೆಗಳಲ್ಲೂ ಕೂಡ ಬಳಸಲಾಗುತ್ತೆ. ಭಾರತೀಯ ಖಾದ್ಯಗಳಿಗೆ ಪರಿಮಳವನ್ನ ಹೆಚ್ಚಿಸಲು ಅಥವಾ ಉಪ್ಪಿನಕಾಯಿ ಮತ್ತು ಚಟ್ನಿಗಳಿಗೆ ಪರಿಮಳವನ್ನ ಸೇರಿಸಲು hingu ಮುಖ್ಯವಾಗಿ ಬಳಸಲಾಗುತ್ತೆ. ಇವೆಲ್ಲದರ ಹೊರತಾಗಿ hingu ಕೆಲವು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ ನೋಡಿ. ಹಾಗಾದ್ರೆ ಯಾವುವು ಆ ಒಂದು ಆರೋಗ್ಯ ಪ್ರಯೋಜನಗಳು ಅಂತ ನೋಡೋದಾದ್ರೆ, ಮೊದಲಿಗೆ ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತೆ. ಹೌದು, ಇಂಗುಗಳಲ್ಲಿ ಕಂಡುಬರುವಂತಹ ಕೆಲ ಸಂಯುಕ್ತಗಳು ರಕ್ತ ತೆಳುವಾಗುವಂತೆ ಕಾರ್ಯನಿರ್ವಹಿಸುತ್ತೆ. ಇದಲ್ಲದೆ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಮತ್ತು ಹೃದಯವನ್ನ ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತೆ. ಇನ್ನು ಮತ್ತೊಂದು ಉಪಯೋಗ ಅಸ್ತಮಾದಿಂದ ಉಪಶಮನ. ಹೌದು, ಇಂಗುವಿನಿಂದ ಅಸ್ತಮಾ ಮತ್ತು ಇತರ ಉಸಿರಾಟದ ಸಮಸ್ಯೆಗಳಾದಂತಹ ಬ್ರಾಂಕೈಟಿಸ್ ಮತ್ತು ಒಣಕೆಮ್ಮಿನಿಂದ ಪರಿಹಾರವನ್ನ ನೀಡುತ್ತೆ. ಇಂಗುವನ್ನ ಬಿಸಿ ನೀರಿನಲ್ಲಿ ಕರಗಿಸಿ ಹರ್ಬಲ್ ಟೀಯಾಗಿ ಕುಡಿದರೆ ಒಳ್ಳೆಯದು. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡೋದಾದ್ರೆ ಋತುಚಕ್ರದ ನೋವಿನಿಂದ ಪರಿಹಾರ. ಖಂಡಿತವಾಗ್ಲೂ ರಕ್ತವನ್ನ ತೆಳುವಾಗಿಸುವ ನೈಸರ್ಗಿಕ ಸಂಯುಕ್ತಗಳು ಅದರಲ್ಲಿ ಕಂಡುಬರುವುದರಿಂದ ಋತುಚಕ್ರದ ಸಮಯದಲ್ಲಿ ನೋವಿನಿಂದ ಪರಿಹಾರವನ್ನ ಒದಗಿಸಲು hingu ಸಹ ಸಹಾಯ ಮಾಡುತ್ತೆ ನೋಡಿ. ಇನ್ನು hingu ದೇಹದ ಯಾವುದೇ ಭಾಗಕ್ಕೆ ಅಡಚಣೆಯಾಗದಂತೆ ರಕ್ತ ಪರಿಚಲನೆಯನ್ನ ಮಾಡಲು ಸಹಾಯ ಮಾಡುತ್ತೆ. ಇದು ಮುಟ್ಟಿನ ಸಮಯದಲ್ಲಿ ಬೆನ್ನು ಮತ್ತು ಕೆಳ ಹೊಟ್ಟೆಯ ನೋವನ್ನ ಕಡಿಮೆ ಮಾಡುತ್ತೆ. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡೋದಾದ್ರೆ ತಲೆನೋವು ಕಡಿಮೆ ಮಾಡುತ್ತೆ. ಹೌದು, hingu ಉರಿಯೂತದ ಗುಣಲಕ್ಷಣಗಳನ್ನ ಹೊಂದಿದೆ. ಹೀಗಾಗಿ ಇದು ರಕ್ತನಾಳಗಳ ಊತವನ್ನ ಕಡಿಮೆ ಮಾಡುತ್ತೆ. ಒಂದು ಲೋಟ ಬೆಚ್ಚಗಿನ ನೀರಿನಲ್ಲಿ ಒಂದು ಚಿಟಿಕೆ hingu ಬೆರೆಸಿ ದಿನಕ್ಕೆ ಕೆಲ ಬಾರಿ ಕುಡಿಯುವುದರಿಂದ ತಲೆನೋವಿನಿಂದ ಉಪಶಮನ ಪಡೆಯಬಹುದು. ಇನ್ನು ಮತ್ತೊಂದು ಉಪಯೋಗವನ್ನ ನೋಡೋದಾದ್ರೆ ಜೀರ್ಣಕ್ರಿಯೆ. ಹೌದು, hingu ಯಾವಾಗಲೂ ಕೂಡ ಅದರ ಜೀರ್ಣಕಾರಿ ಗುಣಲಕ್ಷಣಗಳಿಗೆ ಹೆಸರುವಾಸಿ. ಇನ್ನು hingu ನೈಸರ್ಗಿಕ ಕಾರ್ಮಿನೇಟೆಡ್ ಆಗಿದ್ದು ಕಾರ್ಯನಿರ್ವಹಿಸುತ್ತೆ ನೋಡಿ. ಇದು ವಾಯು, ಹೊಟ್ಟೆ ಉಬ್ಬುವುದು ಮತ್ತು ಇತರ ಜೀರ್ಣಕಾರಿ ತೊಂದರೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ನೋಡಿ. ಸೊ ನೀವು ಕೂಡ ಇವೆಲ್ಲವನ್ನ ಒಮ್ಮೆ ಟ್ರೈ ಮಾಡಿ.